ನೀವಿಷ್ಟೆಲ್ಲ ವಿಷಲ್ಲು ಮತ್ತೆ ಮತ್ತೆ ಚಪ್ಪಾಳೆ ಹೊಡೆದ್ರೆ ವೇದಿಕೆ ಮೇಲಿರೋ ಬೇರೆಯವರೆಲ್ಲ ಏನ್ ಅನ್ಕೋಬೇಕು? ಅದಕ್ಕೆ ನೀವು ಚಪ್ಪಾಳೆ ಹೊಡಿತಿರೋದು ಯಾಕೆ ಅಂತ ನನಗೆ ಗೊತ್ತಿದೆ. ಆದಷ್ಟು ಬೇಗ ಈ ಜಾಗದಿಂದ ಖಾಲಿ ಮಾಡು ಅಂತ ನಂಗೆ ಐಡಿಯಾ ಇದೆ. ಅದು ಈ ಕಾರ್ಯಕ್ರಮದಲ್ಲಿ ನಾವು ಯಾರೂ ಭಾಷಣ ಮಾಡಕ್ ಬಂದಿಲ್ಲ. ಆಮೇಲೆ ನಿಮ್ಮ ಉತ್ಸಾಹದ ಮುಂದೆ ನಾವಿವತ್ತು ಭಾಷಣ ಮಾಡಕ್ ನಿಂತ್ಕೊಂಡ್ರೆ ನಾವು ವಿಲನ್ಗಳಾಗ್ತೀವಿ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಆಮ್, ನಿಮ್ಮ ಉತ್ಸವವನ್ನು ನೀವು ಎಂಜಾಯ್ ಮಾಡಿ. Brilliantly organised, unbelievable energy levels ನಿಮ್ಮ ನಿಮ್ಗಳದ್ದು. ಕ್ಲಾಸಲ್ಲಿ ಕ್ಲಾಸಲ್ಲಿ ಪ್ರೊಫೆಸರು ಪಾಠ ಮಾಡ್ಬೋದು, ಬಟ್ ಕಲ್ತ್ಕೊಳ್ಳೋ ಮಕ್ಕಳಿಗೆ ಇಂಟ್ರೆಸ್ಟ್ ಇರಬೇಕು. ಹಾಗೇನೆ ಸ್ವಾಮೀಜಿ ಕಾರ್ಯಕ್ರಮನ ಭಾಳ ಇಂಟ್ರೆಸ್ಟ್ ತಗೊಂಡು ಖರ್ಚು ಮಾಡಿ ಆರ್ಗನೈಸ್ ಮಾಡ್ಬೋದು, ಬಟ್ ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡೋ ನಿಮಗೆ ಎನರ್ಜಿ ಇರಬೇಕು. ನಾನು ಮೇಡಮ್ ಮಿನಿಸ್ಟರ್ ಶೋಭಾ ಕರಂದ್ಲಾಜೆ ಅವ್ರಿಗೆ ಹೇಳ್ತಿದ್ದೆ, ಆಫ್ಟರ್ ಅ ಲಾಂಗ್ ಟೈಮ್ ಕಾಲೇಜಿಗೆ ಬಂದಂಗಾಗಿದೆ ಅಂತ. Founders Day, I will just give you two three glimpses and close it. ಯಾಕೆ ಇಂಪಾರ್ಟೆಂಟ್? It's ಬರೀ ಅದನ್ನ ನೀವು ಉತ್ಸವ, it's not a day of celebration ಅಂತಲ್ಲ. ಈ ಸೆಲೆಬ್ರೇಷನ್ಗೆ ರೀಸನ್ ಆಗಿರೋ ಪರ್ಸನ್ ಅನ್ನುವೆ ತಿಳ್ಕೊಳಕ್ಕೆ ಟ್ರೈ ಮಾಡ್ಬೇಕು ನೀವು ಒಂಚೂರಾದ್ರೂ. ಆಗಸ್ಟ್ ಫಿಫ್ಟೀನ್ತು ಬರೀ ಬಾವುಟ ಹಾರಿಸ್ಬಿಟ್ಟು ಜನಗಣಮನ ಹಾಡ್ಬಿಟ್ಟು ಮನೆಗೆ ಹೋಗೋದಲ್ಲ. ಫ್ರೀಡಮ್ ಸ್ಟ್ರಗಲ್ ಅಲ್ಲಿ ಏನಾಯಿತು ಅನ್ನೋದನ್ನ ತಿಳ್ಕೊಳಕ್ ಟ್ರೈ ಮಾಡಿದ್ರೆ it could be of lot of benefits to you at some part of your life. Founders ಡೇನು ಹಾಗೇನೆ. ದೊಡ್ಡ ಸ್ವಾಮೀಜಿಯವರು ಈ ಸಂಸ್ಥೆಗಳನ್ನ ಕಟ್ಟಿದಾಗ what you are enjoying ನಾವು, he did not start everything with a silver spoon or a or a golden spoon. You do not know the struggle he has probably underwent to build these institutions today to this level with, with such difficulties. ಇವತ್ತು ಯಾರಿಗೂ ಅದು ಗೊತ್ತಾಗಲ್ಲ. ಯಾವಾಗ್ಲೂ ಅಷ್ಟೇ, ಚಿನ್ನದ ಆಭರಣ ಮಾಡದ ಮೇಲೆ ಹಾಕ್ಕೊಳ್ಳೋದು ಸುಲಭ, ಆದ್ರೆ ಚಿನ್ನನ ಭೂಮಿಯಿಂದ ತೆಗೆಯೋದು ಎಷ್ಟು ಕಷ್ಟ ಅಂತ ಬಹಳ ಜನಕ್ಕೆ ಅರಿವಾಗಲ್ಲ. ಈ ಇನ್ಸ್ಟಿಟ್ಯೂಷನ್ನು ಹಾಗೇನೆ. ನಾನು ನಾನು ದೊಡ್ಡವ್ರ ಜೊತೆ ಅಸೋಸಿಯೇಟ್ ಆಗಿದ್ದಿದ್ದು ನನ್ನ ಸೌಭಾಗ್ಯ. ಬಹಳ ಜನಕ್ಕೆ ಇಲ್ಲಿ ಕೂತಿರೋರ್ಗೆ ಅನ್ನಿಸ್ತಿರ್ಬೋದು, ಸ್ವಾಮೀಜಿಗಳಿಗೆ ಏನ್ ಕಷ್ಟ ಗುರು, ಆರಾಮಾಗಿರ್ತಾರೆ.
No, you are wrong. ಇವತ್ತಿನ ಸಮಾಜದಲ್ಲಿ ಸ್ವಾಮೀಜಿಗಳಿಗಿರೋಷ್ಟು ಕಷ್ಟ ಬೇರೆಯವ್ರಿಗೆ ಯಾರಿಗೂ ಇಲ್ಲ. The reason is, I will tell you why. Karnataka is a very fortunate state. ನಮ್ಮ ಮಠಗಳು, ನಮ್ಮ ಮಠ ಸಂಪ್ರದಾಯ ಅಂದ್ರೆ ನಮ್ಮ ಈ ಇನ್ಸ್ಟಿಟ್ಯೂಷನ್ಸು, ಮಧ್ಯೆ ಮಧ್ಯೆ ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀನಿ because ಆಗ್ಲಿಂದ ಎಲ್ಲರೂ ಬರೀ ಇಂಗ್ಲೀಷಲ್ಲೇ ಮಾತಾಡ್ತಿದ್ದಾರೆ ಇಲ್ಲಿ, ನಂಗೆ ಭಯ. ಅರ್ಥ ಆಗ್ತಿದೆ ತಾನೆ? ಕೈ ಎತ್ತಿ ನೋಡೋಣ, ಅರ್ಥ ಆಗ್ತಿದ್ಯಾ ಇಲ್ವಾ ಅಂತ. ಎಸ್, ನಮ್ಮ ಮಠಗಳು ನಮ್ಮ ಈ ರಾಜ್ಯವನ್ನ ಶಿಕ್ಷಣ ಮತ್ತು ಆರೋಗ್ಯದ ವಿಚಾರದಲ್ಲಿ, ಧರ್ಮ ಬಿಡಿ, ಧರ್ಮ ನಮ್ಮ ಸಂಸ್ಕೃತಿ ಬಿಡಿ, ಈ ವಿಚಾರದಲ್ಲಿ ಸರ್ಕಾರಕ್ಕಿಂತ ದೊಡ್ಡ ಕೆಲಸ ಮಾಡಿ ಉಳಿಸಿವೆ ಅಂತಂದ್ರೆ ಅದು ನಮ್ಮ ಮಠಗಳೇನೆ. ಆದ್ರೆ ಅದನ್ನ ಕಟ್ಟುವಾಗ ಅವ್ರುಗಳು ಅನುಭವಿಸಿರುವಂತ ಸಂಕಟ ಮತ್ತು ಕಷ್ಟ ಬಹಳ ಜನಕ್ಕೆ ಗೊತ್ತಿಲ್ಲ. ಇವತ್ತಿನ ಮಾಡ್ರನ್ ಯುಗದಲ್ಲಿ ಸಮಾಜ ಸೇವೆ ಕೂಡ ಸ್ವಾರ್ಥ. The social service is also self ಆಗೋಗಿದೆ, ಸೆಲ್ಫ್ ಸರ್ವಿಸ್. ಅಂತ ಟೈಮಲ್ಲಿ ಸ್ವಾಮೀಜಿಗಳು ಕಟ್ಟಕ್ಕೆ ಹೊರಟಾಗ ಇವ್ರೇನ್ ಕಟ್ಟೋದು, ಇವ್ರ ಕೈಲೆಲ್ಲಾಗತ್ತೆ, ಇವ್ರಿಗೆ ಯಾಕೆ ಬೇಕು, ಸ್ವಾಮೀಜಿ ಆದವ್ರಿಗೆ ಈ ಆಸೆ ಯಾಕೆ, ಅಲ್ಲಿ ಯಾಕೆ ಜಮೀನ್ ಬೇಕು, ಇಲ್ಲಿ ಯಾಕೆ ಬಿಲ್ಡಿಂಗ್ ಬೇಕು, ಅಲ್ಲಿ ಯಾಕೆ ದುಡ್ಡು ಎತ್ತಬೇಕು, ಇಲ್ಲಿ ಯಾಕೆ ದುಡ್ಡು ಎತ್ತಬೇಕು, ಇದೆಲ್ಲ ನಾನು ಕೇಳಿಸ್ಕೊಂಡಿದ್ದೀನಿ, ಇವೆಲ್ಲ ಕೇಳಿಸ್ಕೊಂಡಿದ್ದೀನಿ. ಮತ್ತು ಅವರು ಎಷ್ಟೋ ಸರಿ ಅದನ್ನ ಯಾಕೆ ನಾನು ಕೇಳಿಸ್ಕೊಳ್ಳಲ್ಲ ಅಂತ ಹೇಳಿದ್ದನ್ನು ಕೇಳಿಸ್ಕೊಂಡಿದ್ದೀನಿ. ಸೊ ಸಮಾಜ ಸೇವೆ ಮಾಡೋವಾಗ ನಿಮಗೆ ಹೇಳ್ತಾ ಇದ್ದೀನಿ, ಇದು ಯಂಗರ್ ಜನರೇಷನ್, ಅದೇನದು ಜೆನ್ಝೀನ, ಜೆನ್ಝಿ ಜನರೇಷನ್. ಯಾಕಪ್ಪ ವಿಷಲ್ಲು? ಜೆನ್ ಝಿ ಅಂದ ತಕ್ಷಣ ವಿಷಲ್ಲು. I tell you one thing today, we are very fortunate to be in institutions like this. ಇಲ್ಲಿಂದ ನೀವು ಆಚೆ ಹೋದ ಮೇಲೆ all you have to do is remember the institution and the people behind it. Maybe it will inspire you to do something. In a big way or a small way, it doesn't matter. I am pretty confident that it will inspire all of you. ಆ ಇನ್ಸ್ಪಿರೇಷನ್ಗೋಸ್ಕರ ಈ ಇನ್ಸ್ಟಿಟ್ಯೂಷನ್ಸಲ್ಲಿ ನಾವು ಭಾಗಿಯಾಗಬೇಕು. ನಾನು ಆ ಕಾರಣಕ್ಕೋಸ್ಕರನೇ ಇಲ್ಲಿಗೆ ಇವತ್ತು ಬಂದಿದ್ದೀನಿ. ಸ್ವಾಮೀಜಿ ಕಟ್ಟಿರೋ ಒಂದು ಇನ್ಸ್ಟಿಟ್ಯೂಷನ್ ಇವತ್ತು ಯಾವ ಲೆವೆಲ್ಗೆ ಬಂದಿದೆ ಅಂತ ನೋಡಿ. It's damn easy to build ಎಂಪೈರ್ಸನ್ನು, ಸಾಮ್ರಾಜ್ಯಗಳನ್ನು ಕಟ್ಟೋದು ಕಷ್ಟ ಇಲ್ಲ, ಸಾಮ್ರಾಜ್ಯಗಳನ್ನು ಉಳಿಸೋದು ಬಹಳ ಕಷ್ಟ ಇದೆ ಅಂತ ಬಹಳ ಜನಕ್ಕೆ ಅರಿವಿರುತ್ತೆ.
ದೊಡ್ಡವರು ಒಂದು ದೊಡ್ಡ ಸಾಮ್ರಾಜ್ಯವನ್ನು ಕಟ್ಬಿಟ್ಟು ಹೋಗಿದ್ದಾರೆ ನಿಜ, ಆದ್ರೆ ಅದನ್ನ ಉಳಿಸೋದ್ರಲ್ಲಿ ಈಗಿರೋರ ಕೆಲಸನೂ ಏನು ಕಡಿಮೆ ಅಲ್ಲ, ಇಬ್ಬರದ್ದುವೆ. ಅದರಲ್ಲೂ you should be very lucky and ಇದು ಈ ಯಾವ ಸಾಮ್ರಾಜ್ಯವನ್ನು ಉಳಿಸಕ್ಕೆ ಕಷ್ಟಪಡ್ತಿದ್ದಾರೆ ನಿರ್ಮಲಾನಂದ ಸ್ವಾಮಿಗಳು, ಇಲ್ಲಿರೋ ನಿಮ್ ಬಹಳ ಜನಕ್ಕಿಂತ ತುಂಬಾ ಚೆನ್ನಾಗಿ ಓದಿರೋರು I I T ಮದ್ರಾಸಲ್ಲಿ. ಸೊ ಅಂದ್ರೆ he does everything with knowledge and a purpose. ಹಿಂದಿದ್ದವರು everything he did knowledge and a purpose and a vision ಇಂದ ಮಾಡಿದ್ದಾರೆ. ಆ ವಿಷನ್ ಅನ್ನ ಉಳಿಸಕ್ಕೆ ನೀವು ಕೈ ಜೋಡಿಸ್ಬೇಕೇ ಹೊರತು ಅವರೊಬ್ಬರ ಕೈಲಿ ಆಗಲ್ಲ. So when you go out of the institution, be proud of the institution, be proud of yourself and be a visionary, be a dreamer and enjoy the Utsav. ಬರೀ ಉತ್ಸವ ಎಂಜಾಯ್ ಮಾಡ್ತೀವಿ ಅಂತಂದ್ರೆ ಬೈಸ್ಟ್ಯಾಂಡರ್ಸ್ ಆಗ್ಬಿಡ್ತೀರಿ ಲೈಫಲ್ಲಿ. ಹಾಗಾಗಬಾರ್ದು ಅಂದ್ಕೊಂಡಿದ್ದೀನಿ. God bless all of you. ನಿಮ್ಮ ಉತ್ಸವ ಚೆನ್ನಾಗಿ ನಡೀಲಿ. ಆ, ಜಾಸ್ತಿ ಮಾತಾಡಿದ್ರೆ ನನಗೆ ಗೊತ್ತಿದೆ ಹೊಡಿತೀರಿ ಚಪ್ಪಾಳೆ ಈಗ ಅಂತ. ಅದಕ್ಕೆ ಈಗ ನಾನು ಹೋಗ್ಬಿಟ್ಟು ಬರೋ ಸಮಯ, ಹೋಗ್ಬಿಟ್ಟು ಬರ್ತೀನಿ.